ವೀಕ್ಷಕರೇ, ನಾಳೆ ಶುಭ ಶುಕ್ರವಾರ ಸಂಜೆ 5:30ರಿಂದ 7 ಗಂಟೆಯ ಒಳಗೆ ನಿಮ್ಮ ಮನೆಯ ತುಳಸಿ ಗಿಡದ ಬುಡಕ್ಕೆ ಈ ಮೂರು ಪದಾರ್ಥವನ್ನು ಹಾಕಿ. ಇದರಿಂದ ನಿಮ್ಮನ್ನು ಅಂಟಿಕೊಂಡಿರುವ ದಟ್ಟ ದರಿದ್ರತೆ ದೂರವಾಗಿ ಅಪಾರ ಧನಪ್ರಾಪ್ತಿ ಯೋಗ ಕೂಡಿ ಬರಲಿದೆ. ಕಷ್ಟಗಳು ದೂರ ಹೋಗುತ್ತೆ, ಅದೃಷ್ಟ ನಿಮಗೆ ಒಲಿದು ಬರುತ್ತೆ. ಎಲ್ಲ ಮಾರ್ಗಗಳಿಂದ ಹಣ ಬರಲು ಪ್ರಾರಂಭವಾಗುತ್ತೆ. ಈಗಾಗಲೇ ಕಾಡುತ್ತಿರುವ ಸಮಸ್ಯೆ, ಕಷ್ಟ, ನಷ್ಟಗಳು ಒಂದೊಂದಾಗಿ ದೂರ ಆಗುತ್ತೆ. ಕುಬೇರ ಯೋಗ ಪ್ರಾಪ್ತಿಯಾಗುತ್ತೆ. ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಅದೃಷ್ಟವಂತರಾಗ್ತೀರಿ. ತುಳಸಿ ಗಿಡಕ್ಕೆ ಆಯುರ್ವೇದ ಶಾಸ್ತ್ರದಲ್ಲಿ ವಿಶೇಷ ಸ್ಥಾನಮಾನವನ್ನು ನೀಡಿದ್ದಾರೆ. ಯಾಕಂದ್ರೆ ದಿನದ 24 ಗಂಟೆ ಪ್ರಾಣವಾಯುವನ್ನು ನೀಡುವ ಶಕ್ತಿ ತುಳಸಿ ಗಿಡ ಹೊಂದಿದೆ. ಅನೇಕ ಕಾಯಿಲೆಗಳಿಗೆ ರಾಮಬಾಣವಾಗಿ ತುಳಸಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಅದೃಷ್ಟವನ್ನು ತಂದುಕೊಡುವ ಶಕ್ತಿ ತುಳಸಿ ಹೊಂದಿದೆ. ಹಾಗಾಗಿ ಭಾರತೀಯ ಪರಂಪರೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ತುಳಸಿ ಗಿಡವನ್ನು ಬೆಳೆಸುತ್ತಾರೆ ಮತ್ತು ಪೂಜಿಸುತ್ತಾರೆ. ಅಷ್ಟೇ ಅಲ್ಲ, ವಾಸ್ತುಶಾಸ್ತ್ರದಲ್ಲಿಯೂ ತುಳಸಿಗೆ ವಿಶೇಷವಾದ ಸ್ಥಾನವನ್ನು ನೀಡಿದ್ದಾರೆ. ಯಾರ ಮನೆಯಲ್ಲಿ ತುಳಸಿಗೆ ನಿರಂತರವಾಗಿ ಪೂಜೆ ಮಾಡುತ್ತಾರೆ, ಪ್ರತಿದಿನ ಸಾಯಂಕಾಲ ಬೆಳಗ್ಗೆ ಸಮಯದಲ್ಲಿ ದೀಪವನ್ನು ಬೆಳಗಿಸುತ್ತಾರೆ, ಅಂಥವರ ಮನೆಯಲ್ಲಿ ಇರುವ ಸಮಸ್ತ ವಾಸ್ತುದೋಷಗಳು ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲ, ಪುರಾಣದಲ್ಲಿ ತುಳಸಿಗೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಕರೆದಿದ್ದಾರೆ. ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ವೃಂದಾದೇವಿ ತುಳಸಿಯ ಮೂಲ ಸ್ವರೂಪ ಆಗಿದ್ದಾಳೆ. ಹಾಗಾಗಿ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಜೊತೆಗೆ ಮಹಾಲಕ್ಷ್ಮಿ ಸ್ವರೂಪವಾದ ತುಳಸಿಯನ್ನು ನಾವು ಪೂಜಿಸುತ್ತಾ ಬರಬೇಕು, ದೀಪವನ್ನು ಬೆಳಗಿಸಬೇಕು, ಆರಾಧಿಸಬೇಕು. ಇಂತಹ ಶಕ್ತಿಯುತವಾದ ತುಳಸಿ ಗಿಡದ ಬುಡಕ್ಕೆ ಈ ಮೂರು ಪದಾರ್ಥವನ್ನು ಮುಖ್ಯವಾಗಿ ಶುಕ್ರವಾರ ನೀವು ಹಾಕುವುದರಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಎಷ್ಟೋ ದಿನದಿಂದ, ಎಷ್ಟೋ ಸಮಯದಿಂದ ಕಾಡುತ್ತಿರುವ ಸಂಕಷ್ಟ, ದಟ್ಟ ದರಿದ್ರತೆ, ದುಃಖ, ನೋವು, ಬಡತನ, ಕಷ್ಟ ಎಲ್ಲವೂ ಕೂಡ ದೂರ ಆಗುತ್ತೆ. ತುಂಬಾ ಸಮಯದಿಂದ ಕಷ್ಟ, ನಷ್ಟವನ್ನ, ದುಃಖವನ್ನ ಅನುಭವಿಸುತ್ತಿದ್ದರೆ ಒಮ್ಮೆ ಈ ಉಪಾಯವನ್ನ ಶುಕ್ರವಾರದ ದಿನ ಮಾಡಿ ನೋಡಿ. ಪದೇ ಪದೇ ಕಷ್ಟ ಬರ್ತಾ ಇದೆ, ಏಳಿಗೆ ಆಗ್ತಾ ಇಲ್ಲ, ವರ್ಷದಿಂದ ವರ್ಷಕ್ಕೆ ಕಷ್ಟ ಜಾಸ್ತಿ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನೆಯ ಸದಸ್ಯರ ನಡುವೆ ಜಗಳ, ಮುಟ್ಟಿದ್ದೆಲ್ಲವೂ ಮಣ್ಣಾಗ್ತಾ ಇದೆ, ಇಂಥ ಸಮಸ್ಯೆಯನ್ನ ಎದುರಿಸುತ್ತಿದ್ರೆ ನಿಮ್ಮ ಮನೆಯ ತುಳಸಿ ಗಿಡದ ಬುಡಕ್ಕೆ ಈ ಮೂರು ಪದಾರ್ಥವನ್ನ ಹಾಕಿದರೆ ಸಾಕು. ಇದನ್ನ ವಿಶೇಷವಾಗಿ ಶುಕ್ರವಾರದ ಸಂಜೆ 5:30ರಿಂದ 7 ಗಂಟೆಯ ಒಳಗೆ ಮಾಡಬೇಕು. ವೀಕ್ಷಕರೇ, ವಾಸ್ತುಶಾಸ್ತ್ರದಲ್ಲಿ ವಿವರಿಸುವ ಹಾಗೆ ಯಾರ ಮನೆಯಲ್ಲಿ ತುಳಸಿ ಗಿಡ ಸಮೃದ್ಧವಾಗಿ ಹಚ್ಚ ಹಸಿರಾಗಿ ಚೆನ್ನಾಗಿ ಬೆಳೆದಿರುತ್ತೆ, ಆ ಮನೆಯಲ್ಲಿ ಕೂಡ ಎಲ್ಲ ರೀತಿ ಏಳಿಗೆ ಆಗುತ್ತಿರುತ್ತೆ. ಯಾರ ಮನೆಯಲ್ಲಿ ತುಳಸಿ ಗಿಡ ಒಣಗಿರುತ್ತೆ ಅಥವಾ ಪದೇ ಪದೇ ಸಾಯ್ತಾ ಇರುತ್ತೆ, ಅಂಥವರ ಮನೆಯಲ್ಲಿ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಕಂಡುಬರುತ್ತೆ. ಹಾಗಾಗಿ ಹಿಂದೂ ಸಂಪ್ರದಾಯದಲ್ಲಿ ತುಳಸಿಗೆ ವಿಶೇಷವಾದ ಮಹತ್ವವನ್ನು ನೀಡಿದ್ದಾರೆ. ಪ್ರತಿ ಮನೆಯಲ್ಲಿ ತುಳಸಿ ಕಟ್ಟೆಯನ್ನ ಮಾಡಿ ತುಳಸಿಯನ್ನ ಆರಾಧನೆ ಮಾಡಿಕೊಂಡು ಬರುತ್ತಿದ್ದಾರೆ. ಪ್ರತಿದಿನ ಮುಂಜಾನೆ ಮತ್ತು ಸಂಜೆ ಸಮಯದಲ್ಲಿ ದೀಪವನ್ನು ಬೆಳಗಿಸಿ ತುಳಸಿ ಮಾತೆಯನ್ನ ಆರಾಧಿಸಿಕೊಂಡು ಬರ್ತಾ ಇದ್ದಾರೆ. ಹೀಗೆ ಮಾಡೋದ್ರಿಂದ ಮುತ್ತೈದೆ ಭಾಗ್ಯ ದೀರ್ಘವಾಗುತ್ತೆ ಮತ್ತು ಮಹಾಲಕ್ಷ್ಮಿ ತಾಯಿಯ ಅನುಗ್ರಹದಿಂದ ಮನೆಯಲ್ಲಿ ಯಾವತ್ತೂ ಸುಖ, ಶಾಂತಿ, ನೆಮ್ಮದಿ, ಸಾಕಷ್ಟು ಧನ ಸಂಪತ್ತು ಇರುತ್ತೆ. ಯಾವತ್ತೂ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ಬರೋದಿಲ್ಲ. ಹಾಗಾಗಿ ತುಳಸಿ ಮಾತೆಯನ್ನ ಭಕ್ತಿಯಿಂದ ಆರಾಧಿಸಬೇಕು. ಯಾವುದೇ ಕಾರಣಕ್ಕೂ ತುಳಸಿಗೆ ಮೈಲಿಗೆ ಆಗಬಾರದು. ಅದೇ ರೀತಿ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಹಾಗೆ ತುಳಸಿ ಕಟ್ಟೆಯಲ್ಲಿ ಕೆಲವೊಂದು ಪರಿಹಾರವನ್ನು ಮಾಡಿಕೊಳ್ಳುವ ಮೂಲಕ ನಮ್ಮನ್ನ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ದಟ್ಟ ದರಿದ್ರತೆಯನ್ನ ದೂರ ಮಾಡಿಕೊಳ್ಳಬಹುದು. ಈ ಉಪಯುಕ್ತ ಮಾಹಿತಿಯನ್ನ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಿ, ಈ ಕೂಡಲೇ ಹೆಚ್ಚಿನ ಉಪಯುಕ್ತ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ಸ್ವಲ್ಪ ಉಪಯುಕ್ತ ಅನಿಸಿದ್ರೂ ಈ ಕೂಡಲೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ, ಅಕ್ಕಪಕ್ಕ ಮನೆಯ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರೂ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಭಕ್ತಿಯಿಂದ ಕಮೆಂಟ್ ಮಾಡಿ. ವೀಕ್ಷಕರೇ, ನಾವು ಪ್ರತಿದಿನ ಒಂದಲ್ಲ ಒಂದು ಸಮಸ್ಯೆಯನ್ನ ಜೀವನದಲ್ಲಿ ಅನುಭವಿಸ್ತಾ ಇರ್ತೀವಿ. ಆದರೆ ತುಳಸಿ ದೇವಿಯ ಆರಾಧನೆ ಮಾಡುವ ಮೂಲಕ, ನಿರಂತರ ತುಳಸಿ ದೇವಿಗೆ ಪ್ರದಕ್ಷಿಣೆ ಬರುವ ಮೂಲಕ ತುಳಸಿ ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ತುಳಸಿಗೆ ನಿತ್ಯ ದೀಪ ಆರಾಧನೆ ಪೂಜೆ ಮಾಡುತ್ತಾ ಬರುವುದರಿಂದ ನಮ್ಮ ಕಷ್ಟಗಳು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಬರುತ್ತೆ. ಅದೇ ರೀತಿ ವಿಶೇಷವಾಗಿ ಮಹಾಲಕ್ಷ್ಮಿಗೆ ಪ್ರಿಯವಾದ ಶುಕ್ರವಾರದ ದಿನ ತುಳಸಿಯನ್ನ ಈ ರೀತಿ ಆರಾಧನೆ ಮಾಡಿಕೊಂಡು ಬಂದರೆ ಆ ಕ್ಷಣದಿಂದ ನಿಮ್ಮ ಅದೃಷ್ಟ ಬದಲಾಗುತ್ತೆ. ನಿಮ್ಮನ್ನ ಕಾಡುತ್ತಿರುವ ಕಷ್ಟ ನಷ್ಟಗಳು ದೂರವಾಗುತ್ತೆ. ಮನೆಯಲ್ಲಿ ಎಲ್ಲರೂ ಕೆಲಸ ಮಾಡುತ್ತಿಲ್ಲ, ಕೆಲಸ ಮಾಡಿದರೂ ಹಣ ಮಾಡಿದರೂ ಉಳಿತಾಯವಾಗುತ್ತಿಲ್ಲ, ಅಚಾನಕ್ಕಾಗಿ ದೊಡ್ಡ ಖರ್ಚಿನ ಹಾದಿ ಬಂದು ಕೂಡಿಟ್ಟ ಹಣ ಎಲ್ಲ ಖರ್ಚಾಗ್ತಾ ಇದೆ, ಸಂಪಾದನೆ ಸರಿಯಾಗಿ ಆಗ್ತಾ ಇಲ್ಲ, ಸಾಲದ ಸುಳಿಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೀವಿ, ವರ್ಷದಿಂದ ವರ್ಷಕ್ಕೆ ಕಷ್ಟ ನಷ್ಟ ಜಾಸ್ತಿ ಆಗ್ತಾ ಇದೆ, ಏನೇ ಮಾಡಿದ್ರೂ ಏಳಿಗೆ ಆಗ್ತಾ ಇಲ್ಲ, ಈ ರೀತಿಯ ಸಮಸ್ಯೆಯನ್ನು ಎದುರಿಸ್ತಾ ಇದ್ರೆ ಶುಕ್ರವಾರದ ದಿನ ಸಂಜೆ ಈ ಉಪಾಯವನ್ನ ಮಾಡಬೇಕು. 5:30ರಿಂದ 7 ಗಂಟೆಯ ಒಳಗೆ ಈ ಉಪಾಯವನ್ನ ಮಾಡಬೇಕು. ಮೊದಲನೇದಾಗಿ ಒಂದು ಲೋಟದಲ್ಲಿ ಸ್ವಲ್ಪ ಶುದ್ಧವಾದ ಹಾಲನ್ನ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಶುದ್ಧವಾದ ಅರಶಿನವನ್ನ ಹಾಕಿ, ಸ್ವಲ್ಪ ಕಲ್ಲು ಸಕ್ಕರೆಯನ್ನ ಹಾಕಿ, ಇದರ ಜೊತೆಗೆ 3ರಿಂದ 4 ಏಲಕ್ಕಿಯನ್ನ ಸೇರಿಸಿ. ಇಷ್ಟು ಮಾಡಿದ ಬಳಿಕ ಇದನ್ನು ನೀವು ಸಂಜೆ ನಿಮ್ಮ ಮನೆಯ ತುಳಸಿ ಕಟ್ಟೆ ಎದುರು ಇಟ್ಟು ಪ್ರತಿದಿನ ಮಾಡುವ ಹಾಗೆ ತುಳಸಿ ತಾಯಿಗೆ ದೀಪವನ್ನು ಬೆಳಗಿಸಿ, ಒಂದು ಕರ್ಪೂರದ ಆರತಿಯನ್ನು ಬೆಳಗಿಸಿ, ಅಗರಬತ್ತಿಯನ್ನು ಹಚ್ಚಿ, ನಂತರ ಈ ಹಾಲಿನ ಲೋಟವನ್ನು ಕೈಯಲ್ಲಿ ಹಿಡಿದುಕೊಂಡು ಮಹಾಲಕ್ಷ್ಮಿ ತಾಯಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಅಮ್ಮ ಮಹಾಲಕ್ಷ್ಮಿ, ಇಷ್ಟು ದಿನದಿಂದ ತುಂಬಾ ಕಷ್ಟ ದುಃಖವನ್ನು ಅನುಭವಿಸಿದ್ದೀವಿ. ಆದರೆ ಈ ಕ್ಷಣದಿಂದ ನಮ್ಮ ಕಷ್ಟ ಎಲ್ಲ ದೂರ ಆಗಬೇಕು. ಮಾಡುವಂಥ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಕೆಲಸದಲ್ಲಿ ಒಳ್ಳೆಯ ಸಂಪಾದನೆ ಆಗಬೇಕು. ದುಡಿದ ಹಣವೆಲ್ಲ ಉಳಿತಾಯ ಆಗಬೇಕು. ಖರ್ಚಿನ ಹಾದಿಗಳು ಕಡಿಮೆ ಆಗಬೇಕು. ಎಲ್ಲ ರೀತಿಯ ಸಾಲ ತೀರಬೇಕು. ಮನೆಯಲ್ಲಿ ಎಲ್ಲರೂ ಕೂಡ ಖುಷಿಯಿಂದ ಒಗ್ಗಟ್ಟಾಗಿ ಬದುಕಬೇಕು. ಎಲ್ಲರನ್ನ ಕಾಡ್ತಿರುವ ಸಮಸ್ಯೆ ಈ ಕ್ಷಣದಿಂದ ದೂರ ಆಗಿ ನಾವು ಬಯಸಿದ ಸುಖಮಯ ಜೀವನ ನಮಗೆ ಸಿಗಬೇಕು. ಇದಕ್ಕೆಲ್ಲ ನಿನ್ನ ಸಂಪೂರ್ಣ ಅನುಗ್ರಹ ಆಗಬೇಕು. ಈ ರೀತಿಯಾಗಿ ಮಹಾಲಕ್ಷ್ಮಿ ತಾಯಿಯನ್ನ ಪ್ರಾರ್ಥನೆ ಮಾಡಿಕೊಂಡು ನಂತರ ಲೋಟದಲ್ಲಿ ಇರುವ ಹಾಲನ್ನ ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು.
ಹಾಲಿಗೆ ಸ್ವಲ್ಪ ಅರಶಿನ, ಸ್ವಲ್ಪ ಕಲ್ಲು ಸಕ್ಕರೆ, 3ರಿಂದ 4 ಏಲಕ್ಕಿಯನ್ನು ಹಾಕುವುದನ್ನು ಮರಿಬೇಡಿ. ಯಾಕಂದ್ರೆ ಈ 3 ಪದಾರ್ಥಗಳು ಮಹಾಲಕ್ಷ್ಮಿ ತಾಯಿಗೆ ಅತ್ಯಂತ ಪ್ರಿಯವಾಗಿದೆ. ಇದನ್ನು ನೀವು ಶುಕ್ರವಾರ ಸಂಜೆ 5:30ರಿಂದ 7 ಗಂಟೆ ಒಳಗೆ ಮಾಡಬೇಕು. ಇದೇ ರೀತಿ ಇದನ್ನು ನೀವು 3 ಶುಕ್ರವಾರ ಮಾಡಬೇಕು. ಇದನ್ನು ನೀವು ಮಾಡಲು ಶುರು ಮಾಡುತ್ತಿದ್ದಂತೆಯೇ ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಏಳಿಗೆ ಆಗಲು ಶುರುವಾಗುತ್ತೆ. ಮನೆಯ ಎಲ್ಲ ಸದಸ್ಯರು ಕೆಲಸ ಮಾಡುವ ಹಾಗೆ ಆಗುತ್ತೆ. ಹೊಸ ಹೊಸ ಮಾರ್ಗಗಳಿಂದ ಸಂಪಾದನೆ ಜಾಸ್ತಿ ಆಗುತ್ತೆ, ಉಳಿತಾಯ ಜಾಸ್ತಿ ಆಗುತ್ತೆ, ಖರ್ಚಿನ ಹಾದಿಗಳು ಕಡಿಮೆಯಾಗುತ್ತೆ, ಸಾಲದಿಂದ ಮುಕ್ತಿಯನ್ನು ಪಡೆಯುತ್ತೀರಿ. ಕುಟುಂಬದ ಸದಸ್ಯರಲ್ಲಿ ಒಗ್ಗಟ್ಟು ಬರಲಿದೆ. ಎಲ್ಲರೂ ಕೂಡ ಸುಖಮಯ ಜೀವನವನ್ನ, ನೆಮ್ಮದಿಯ ಜೀವನವನ್ನ ನೋಡ್ತೀರಿ. ನೀವು ಬಯಸಿದಂತಹ ಜೀವನ ನಿಮ್ಮದಾಗುತ್ತೆ. ಪದೇ ಪದೇ ಕಾಡುತ್ತಿದ್ದ ಹಣಕಾಸಿನ ಸಮಸ್ಯೆ, ಎಲ್ಲ ರೀತಿಯ ಸಮಸ್ಯೆ ದೂರ ಆಗುತ್ತಾ ನಿಮ್ಮ ಪಾಲಿಗೆ ಅದೃಷ್ಟ ಒಲಿದು ಬರುತ್ತೆ. ಮಹಾಲಕ್ಷ್ಮಿ ತಾಯಿಯ ಅನುಗ್ರಹದಿಂದ ಮುಂದೆ ಯಾವತ್ತೂ ನಿಮಗೆ ಹಣಕಾಸಿನ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ ಸಮಸ್ಯೆ ಬರುವುದಿಲ್ಲ. ಇದನ್ನು ನೀವು 3 ಶುಕ್ರವಾರ ಅಥವಾ 5 ಶುಕ್ರವಾರ, ಸಾಧ್ಯವಾದರೆ 9 ಶುಕ್ರವಾರ ಮಾಡಿದರೆ ಇನ್ನೂ ಉತ್ತಮ ಫಲಿತಾಂಶವನ್ನು ನೋಡ್ತೀರಿ. ಇಷ್ಟು ಸಮಯದಿಂದ ನಿಮ್ಮನ್ನು ಕಾಡುತ್ತಿರುವ ಎಲ್ಲ ಸಮಸ್ಯೆ ದೂರ ಆಗಿ, ದಟ್ಟ ದರಿದ್ರತೆ ದೂರ ಆಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇದನ್ನು ಪ್ರಾರಂಭ ಮಾಡಿದ ದಿನದಿಂದ ನಿಮ್ಮ ಜೀವನದಲ್ಲಿ ಪವಾಡ ಆಗ್ತಿದೆ ಅಂತ ಅನಿಸಲು ಶುರುವಾಗುತ್ತೆ. ಮಹಾಲಕ್ಷ್ಮಿ ತಾಯಿಯ ಮೇಲೆ ಶ್ರದ್ಧಾ ಭಕ್ತಿಯಿಂದ ಇದನ್ನು ಮಾಡುತ್ತಾ ಬನ್ನಿ. ನಿಮ್ಮ ಜೀವನ ಕೇವಲ 3 ವಾರಗಳಲ್ಲಿ ಎಷ್ಟರ ಮಟ್ಟಿಗೆ ಬದಲಾಯಿತು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಸ್ವಲ್ಪ ಉಪಯುಕ್ತ ಅನಿಸಿದ್ರು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ, ಹಿತೈಷಿಗಳಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ. ಖಂಡಿತವಾಗಿಯೂ ಅವರಿಗೆ ಉಪಯುಕ್ತ ಆಗುತ್ತೆ. ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಈ ರೀತಿಯಾಗಿ ಕಮೆಂಟ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಉಪಯುಕ್ತ ವಿಡಿಯೋಗಳಿಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.